ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಕುಸಿಯುವ ತೀರ್ಪು ನೀಡಬಾರದು. ಟ್ರಯಲ್ ಕೋರ್ಟ್ ತೀರ್ಪು ರದ್ದುಪಡಿಸಿದ ಕರ್ನಾಟಕ ಹೈಕೋರ್ಟ್. ಈ ಮಹತ್ವದ ತೀರ್ಪು ಕುರಿತು ಒಂದು ವರದಿ ಇಲ್ಲಿದೆ. ನಮಸ್ಕಾರ. ಇದು ನಿಮ್ಮ courtbeatnews. ನ್ಯಾಯಾಂಗ ಅಧಿಕಾರಿಗಳು ಕೆಲವೊಮ್ಮೆ ತಪ್ಪು ಮಾಡಬಹುದು. ಆದರೆ ಪರಸ್ಪರ ವಿರೋಧಿ ಆದೇಶಗಳನ್ನು ನೀಡಬಾರದು ಎಂದು ಕರ್ನಾಟಕ ಹೈಕೋರ್ಟ್ ತೀರ್ಪು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಎಸ್. ವಿಶ್ವಜಿತ್ ಶೆಟ್ಟಿ ಅವರಿದ್ದ ನ್ಯಾಯಪೀಠ ಈ ತೀರ್ಪು ನೀಡಿದೆ. ಹಣ ವಸೂಲಿಗಾಗಿ ದಾಖಲಿಸಲಾದ ದಾವೆಯ ವಿಚಾರಣೆಯನ್ನು ಸ್ಥಗಿತಗೊಳಿಸಿದ್ದ ಟ್ರಯಲ್ ಕೋರ್ಟ್ ಆದೇಶವನ್ನು ರದ್ದುಪಡಿಸುತ್ತಾ ಕರ್ನಾಟಕ ಹೈಕೋರ್ಟ್, ನ್ಯಾಯಾಂಗ ಅಧಿಕಾರಿಗಳು ಕೆಲವೊಮ್ಮೆ ತಪ್ಪು ಮಾಡಿ ಕಾನೂನುಬಾಹಿರ ಆದೇಶಗಳನ್ನು ನೀಡಬಹುದು. ಆದರೆ ಸಾರ್ವಜನಿಕರಿಗೆ ನ್ಯಾಯಾಂಗ ಸಂಸ್ಥೆಯ ಮೇಲಿನ ನಂಬಿಕೆಯನ್ನು ಕುಗ್ಗಿಸುವಂತಹ ಪರಸ್ಪರ ವಿರೋಧಿ ಆದೇಶಗಳನ್ನು ನೀಡಬಾರದು ಎಂದು ಅಭಿಪ್ರಾಯಪಟ್ಟಿದೆ. ನ್ಯಾಯಮೂರ್ತಿ ಎಸ್. ವಿಶ್ವಜಿತ್ ಶೆಟ್ಟಿ ಅವರು, ನ್ಯಾಯಾಲಯಗಳು ತೀರ್ಪು ನೀಡುವಾಗ ಅಥವಾ ಮಧ್ಯಂತರ ಆದೇಶಗಳನ್ನು ಹೊರಡಿಸುವಾಗ ಸಮ್ಮತತೆಯನ್ನು ಕಾಪಾಡಬೇಕು. ನ್ಯಾಯಾಂಗ ಶಿಸ್ತು ಮತ್ತು ಸಮಂಜಸತೆ ಬಹುಮಟ್ಟಿಗೆ ಇಂತಹ ಸಮ್ಮತತೆಯ ಮೇಲೆ ಅವಲಂಬಿತವಾಗಿರುತ್ತದೆ ಎಂದು ಹೇಳಿದರು. ಮುಂದುವರಿದು, ಇದರ ಉದ್ದೇಶ ಮತ್ತು ಆಶಯವೆಂದರೆ ಭೇದಭಾವ ಮತ್ತು ಏಕಪಕ್ಷೀಯತೆಯನ್ನು ತಡೆಯುವುದಾಗಿದೆ. ಇಲ್ಲದಿದ್ದರೆ ಪಕ್ಷಪಾತಿ, ಅನ್ಯಾಯಕರ ಮತ್ತು ಭೇದಭಾವಪೂರ್ಣ ಎಂದು ಆರೋಪಗೊಳ್ಳುವ ಸಾಧ್ಯತೆ ಇರುತ್ತದೆ ಎಂದು ಹೇಳಿದರು. ಅವರು ಮುಂದುವರೆಸಿ, ಪರಿಗಣನೆಯ ವಿಷಯದಲ್ಲಿ ನ್ಯಾಯಾಂಗ ಅಧಿಕಾರಿಗೆ ವಿಭಿನ್ನ ಅಭಿಪ್ರಾಯ ಇರಬಹುದು. ಆದರೆ ಅದೇ ಪ್ರಕ್ರಿಯೆಯಲ್ಲಿ ಅದೇ ವಿಷಯದ ಕುರಿತು ಈಗಾಗಲೇ ಆದೇಶ ಹೊರಡಿಸಲ್ಪಟ್ಟಿದ್ದಲ್ಲಿ ಸಮ್ಮತತೆಯನ್ನು ಕಾಪಾಡುವುದು ಆತನ ಕರ್ತವ್ಯ ಎಂದು ಹೇಳಿದ್ದಾರೆ. May Shri Gururaja enterprises private limited ಸಂಸ್ಥೆಯು ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಸೆಕ್ಷನ್ 10 ಅಡಿಯಲ್ಲಿ ಪ್ರತಿವಾದಿಯು ಸಲ್ಲಿಸಿದ್ದ ಅರ್ಜಿಯನ್ನು ಅನುಮೋದಿಸಿ ದಾವೆಯ ವಿಚಾರಣೆಯನ್ನು ಸ್ಥಗಿತಗೊಳಿಸಿದ್ದ ಟ್ರಯಲ್ ಕೋರ್ಟ್ ಆದೇಶವನ್ನು ರದ್ದುಪಡಿಸುವಂತೆ ಕೋರಿ ನ್ಯಾಯಾಲಯವನ್ನು ಸಂಪರ್ಕಿಸಿತ್ತು. ಹಣ ವಸೂಲಿಗಾಗಿ ಎರಡು ದಾವೆಗಳು ದಾಖಲಿಸಲಾಗಿದ್ದವು. ಆದರೆ ಎರಡು ದಾವೆಗಳ ಕಾರಣಕಾರ್ಯ, ಕಾಸ್ ಆಫ್ ಆಕ್ಷನ್, ವಿಭಿನ್ನವಾಗಿತ್ತು. ಅರ್ಜಿದಾರರು ತಾವು ಒಂದು ದಾವೆಯಲ್ಲಿ ಪ್ರತಿವಾದಿಯಾಗಿರುವ ಕಾರಣ ಎರಡು ದಾವೆಗಳನ್ನು ಒಟ್ಟುಗೂಡಿಸಲು ಅರ್ಜಿ ಸಲ್ಲಿಸಿದ್ದರು. ಆದರೆ ಆ ಅರ್ಜಿ ತಿರಸ್ಕರಿಸಲ್ಪಟ್ಟಿತ್ತು. ನಂತರ ಟ್ರಯಲ್ ಕೋರ್ಟ್ ಹೆಚ್ಚುವರಿ ವಿಷಯಗಳನ್ನು ರೂಪಿಸಿ ದಾವೆಯನ್ನು ಭಾಗಶಃ ಡಿಕ್ರಿ ಮಾಡಿತ್ತು. ಇದನ್ನು ಆ ದಾವೆಯಲ್ಲಿನ ಅರ್ಜಿದಾರರು ಸಿಮೆಕ್ ಎಂಟರ್ಪ್ರೈಸಸ್ ಎಂಜಿನಿಯರ್ಸ್ ಅಂಡ್ ಕಾಂಟ್ರಾಕ್ಟರ್ಸ್ ಅರ್ಜಿದಾರರು ದಾಖಲಿಸಿದ ದಾವೆಯ ಪ್ರತಿವಾದಿಗಳು ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ದು, ವಿಚಾರಣೆ ಇನ್ನೂ ಬಾಕಿಯಾಗಿದೆ. ಗಮನಾರ್ಹವಾಗಿ, ಅರ್ಜಿದಾರರು ದಾಖಲಿಸಿದ ದಾವೆಯಲ್ಲಿನ ಪ್ರತಿವಾದಿಗಳಾದ 1ರಿಂದ 5ರವರು ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಸೆಕ್ಷನ್ 151 ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಎರಡು ದಾವೆಗಳಲ್ಲಿ ರೂಪಿಸಲಾದ ವಿಷಯಗಳು ಬಹುಮಟ್ಟಿಗೆ ಒಂದೇ ಆಗಿದ್ದು, ಓ. ಎಸ್.
ನಂ. 6942 ಡಿವಿಷನ್ 2011 ನಂತರದ ದಾವೆಯಾಗಿರುವುದರಿಂದ ಅರ್ಜಿದಾರರು ದಾಖಲಿಸಿದ ದಾವೆ ಅದರ ಮುಂದಿನ ವಿಚಾರಣೆಯನ್ನು ಸ್ಥಗಿತಗೊಳಿಸಬೇಕು ಎಂದು ವಾದಿಸಿದ್ದರು. ಆ ಅರ್ಜಿಯು ತಿರಸ್ಕೃತವಾಗಿತ್ತು. ಆದರೂ ಇದನ್ನು ಕಡೆಗಣಿಸಿ ಟ್ರಯಲ್ ಕೋರ್ಟ್ ದಾವೆಯಲ್ಲಿನ ಪ್ರತಿವಾದಿ ಸಂಖ್ಯೆ 6 ಆಗಿರುವ ಜೆ.ಆರ್. ಶ್ರೀನಿವಾಸ ಅವರು ಸಲ್ಲಿಸಿದ ಅರ್ಜಿಯ ಮೇಲೆ ಪ್ರಶ್ನಿತ ಆದೇಶವನ್ನು ಹೊರಡಿಸಿತು. ಅರ್ಜಿದಾರರು ವಾದಿಸಿದಂತೆ ಬಾಕಿ ಇರುವ ಪ್ರಕ್ರಿಯೆಯಲ್ಲಿಯೂ ನೀಡಲಾದ ಆದೇಶಗಳಿಗೆ ರೆಸ್ ಜುಡಿಕೇಟ ತತ್ವ ಅನ್ವಯವಾಗುತ್ತದೆ. ಆದ್ದರಿಂದ ಟ್ರಯಲ್ ಕೋರ್ಟ್ ಪ್ರಶ್ನಿತ ಆದೇಶವನ್ನು ನೀಡಿದ್ದು ನ್ಯಾಯಸಮ್ಮತವಲ್ಲ. ಇದಕ್ಕೆ ಪ್ರತಿವಾದಿಗಳು ವಿರೋಧ ವ್ಯಕ್ತಪಡಿಸಿದರು. ದಾಖಲೆಗಳನ್ನು ಪರಿಶೀಲಿಸಿದ ಪೀಠವು ಹಿಂದಿನ ಅರ್ಜಿಯನ್ನು ಪ್ರತಿವಾದಿಗಳಾದ 1ರಿಂದ 5ರವರು ಸಲ್ಲಿಸಿದ್ದರು ಹಾಗೂ ಪ್ರಸ್ತುತ ಅರ್ಜಿಯನ್ನು ಪ್ರತಿವಾದಿ ಸಂಖ್ಯೆ 6 ಸಲ್ಲಿಸಿದ್ದಾನೆ ಎಂಬ ಕಾರಣ ನೀಡಿ ಎರಡನೇ ಅರ್ಜಿ ನಿರ್ವಹಣಾರ್ಹ ಎಂದು ಟ್ರಯಲ್ ಕೋರ್ಟ್ ಹೇಳಿದೆ. ಈ ರೀತಿಯ ನಿಲುವು ಕಾನೂನಿಗೆ ವಿರುದ್ಧವಾಗಿದೆ ಎಂದು ಪೀಠ ಅಭಿಪ್ರಾಯಪಟ್ಟಿದೆ. ಮುಂದುವರಿದು, ಸಮಾನ ಪರಿಹಾರವನ್ನು ಕೋರಿ ಸಲ್ಲಿಸಲಾದ ಹಿಂದಿನ ಅರ್ಜಿಯಲ್ಲಿ ನೀಡಲಾದ ನಿರ್ಣಯವು ದಾವೆಯಲ್ಲಿನ ಎಲ್ಲ ಪಕ್ಷಗಳ ಮೇಲೂ ಬಾಧ್ಯವಾಗಿರುತ್ತದೆ. ಅರ್ಜಿಯಲ್ಲಿ ಕೇಳಿರುವ ಪರಿಹಾರವು ಸಂಪೂರ್ಣವಾಗಿ ವೈಯಕ್ತಿಕವಾಗಿದ್ದರೆ ಹೊರತುಪಡಿಸಿ ದಾವೆಯ ವಿಚಾರಣೆಯ ವೇಳೆಯಲ್ಲಿ ನೀಡಲಾದ ಸಾಮಾನ್ಯ ಸ್ವಭಾವದ ಯಾವುದೇ ಆದೇಶವು ದಾವೆಯಲ್ಲಿನ ಎಲ್ಲ ಪಕ್ಷಗಳಿಗೂ ಅನ್ವಯಿಸುತ್ತದೆ ಎಂದು ಹೇಳಿದೆ. ನ್ಯಾಯಾಲಯವು ಸೆಕ್ಷನ್ 10 ಅನ್ವಯಿಸುವುದು ಎರಡು ದಾವೆಗಳ ವಿಷಯವಸ್ತು ಸಂಪೂರ್ಣವಾಗಿ ಒಂದೇ ಆಗಿರುವ ಸಂದರ್ಭಗಳಲ್ಲಿ ಮಾತ್ರ ಎಂದು ಒತ್ತಿ ಹೇಳಿದೆ. ಪ್ರಸ್ತುತ ಪ್ರಕರಣದಲ್ಲಿ ಎರಡು ದಾವೆಗಳ ವಿಷಯವಸ್ತು ಸಂಪೂರ್ಣವಾಗಿ ಒಂದೇ ಆಗಿಲ್ಲ ಎಂದು ತಿಳಿಸಿದೆ. ಇದರಿಂದಾಗಿ ಪ್ರಶ್ನಿತ ಆದೇಶವನ್ನು ನೀಡುವಲ್ಲಿ ಟ್ರಯಲ್ ಕೋರ್ಟ್ ಸಂಪೂರ್ಣವಾಗಿ ನ್ಯಾಯಸಮ್ಮತವಾಗಿರಲಿಲ್ಲ. ಆದ್ದರಿಂದ ಆ ಆದೇಶವನ್ನು ಸ್ಥಿರವಾಗಿ ಉಳಿಸಲಾಗುವುದಿಲ್ಲ ಎಂದು ತೀರ್ಮಾನಿಸಿದೆ. ವಿಚಾರಣೆಯ ಶೀರ್ಷಿಕೆ: Messrs Shri Gururaja Enterprises Private Limited ವಿರುದ್ಧ CNC Enterprises Engineers and Contractors. Karnataka High Court writ ಅರ್ಜಿ ಸಂಖ್ಯೆ 36 643 ಡಿವಿಷನ್ 2018. ಇದು ಈ ತೀರ್ಪಿನ ಸಂಕ್ಷಿಪ್ತ ಮಾಹಿತಿ.